Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ನೀವೇನಂದ್ರೂ raghavendra ಭಕ್ತರಾಗಿದ್ರೆ ಅಥವಾ raghavendra ಮೀನ್ಸ್ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಇದ್ರೆ ಬೆಂಗಳೂರಿಂದ ಒಂದೇ ಟ್ರೈನಲ್ಲಿ ನೀವು ಮಂತ್ರಾಲಯಕ್ಕೆ ಹೋಗ್ಬೋದು. ಆ ಟ್ರೈನ್ ಹೆಸರೇನು, ಹಾಗೆ ಅದಕ್ಕೆ ಎಷ್ಟು ಚಾರ್ಜ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ನೀವೇನಾದ್ರು ಬೆಂಗಳೂರಿಂದ ಮಂತ್ರಾಲಯಕ್ಕೆ ತ್ವರಿತವಾಗಿ ತಲುಪಲು ವಂದೇ ಭಾರತ್ ಟ್ರೈನ್ ಅನ್ನು ಆಯ್ಕೆ ಮಾಡಿಕೊಳ್ಳಿ. ಮೀನ್ಸ್ ಟ್ರೈನ್ ನೇಮ್ ಬಂದ್ಬಿಟ್ಟು ವಂದೇ ಭಾರತ್ ಟ್ರೈನ್ ಅಂತ. ಹಾಗೆ ಈ ಟ್ರೈನ್ ಟಿಕೆಟ್ ಬೆಲೆ ಕೂಡ ಕಡಿಮೆ ಇದೆ. ಅದ್ರ ಬಗ್ಗೆ ನಾವು ವಿಡಿಯೋ ಬಿಲ್ಕ ತಿಳ್ಕೊಳ್ಳೋಣ. ಪರಮ ಪವಿತ್ರ ಕ್ಷೇತ್ರವಾದ ಮಂತ್ರಾಲಯದ ರಾಯರ darshana ಪಡೆಯಲು ದೂರ ದೂರದ ಸ್ಥಳಗಳಿಂದ ಭಕ್ತರು ಬರ್ತಾ ಇರ್ತಾರೆ. ತುಂಬಾ ದೂರದಿಂದಾನು ಬರ್ತಾ ಇರ್ತಾರೆ. ಸೊ ಇದು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿದ್ದು raghavendraswamy ಸ್ವಾಮಿಯವರ ಸಮಾಧಿ ಸ್ಥಳವೆಂದು ಹೆಸರುವಾಸಿಯಾಗಿದೆ. ಇದೆಲ್ಲಿದೆ ಅಂತ ಅಂದ್ರೆ ಆಂಧ್ರ ಪ್ರದೇಶದ ಹತ್ರ ಒಂದು ಕರ್ನೂಲ್ ಜಿಲ್ಲೆ ಅಂತ ಇದೆ. ಸೊ ಅಲ್ಲಿ ಬಂದ್ಬಿಟ್ಟು raghavendraswamyಯವರು ಇದ್ದಾರೆ ಅಂತ ತಿಳಿಸ್ಕೊ ತಿಳ್ಕೊಂಡಿದ್ದಾರೆ. ಹಾಗೆ ಇಲ್ಲಿಗೆ ಪ್ರತಿನಿತ್ಯ ಸಾವಿರಾರು ಮಂದಿ ಭೇಟಿ ನೀಡುತ್ತಾರೆ. ಮೀನ್ಸ್ ಪ್ರತಿನಿತ್ಯ ಈ ದೇವಸ್ಥಾನಕ್ಕೆ ತುಂಬಾ ಜನ ಬರ್ತಾ ಇರ್ತಾರೆ. ಇತ್ತೀಚಿನ ಸುದ್ದಿಯ ಪ್ರಕಾರ ಇನ್ನು ಮುಂದೆ ಬೆಂಗಳೂರಿನಿಂದ ನೀವು ಮಂತ್ರಾಲಯಕ್ಕೆ ನೇರವಾಗಿ ತಲುಪ ತಲುಪಬಹುದು. ಅದು ಕೂಡ ತ್ವರಿತವಾಗಿ, ಮೀನ್ಸ್ ಕಡಿಮೆ ವೆಚ್ಚದಲ್ಲಿ ನೀವು ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬರ್ಬೋದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಆ ಆ ಟ್ರೈನ್ ಹೆಸರು ಹೇಳಿದ್ನಲ್ವ, ವಂದೇ ಭಾರತ್ ಟ್ರೈನ್ ಮೂಲಕ ನೀವು ಸೊ ನೀವು ಆರಾಮವಾಗಿ ಇಲ್ಲಿಂದ ನೀವು ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬರ್ಬೋದು. ಹಾಗೆ ಬಂದ್ಬಿಟ್ಟು ಟಿಕೆಟ್ ಬೆಲೆ ಕೂಡ ಅಗ್ಗ, ಮೀನ್ಸ್ ಟಿಕೆಟ್ ಬೆಲೆ ಕೂಡ ಇದರಲ್ಲಿ ಕಮ್ಮಿ ಇದೆ. ಹಾಗೆ ಇದರಲ್ಲಿ ಬಂದ್ಬಿಟ್ಟು ಬೆಂಗಳೂರಿನಿಂದ ವಂದೇ ಭಾರತ್ ಟ್ರೈನ್ ವಾರದ ಎಲ್ಲಾ ದಿನವೂ ಸಂಚರಿಸುತ್ತದೆ ಎಂಬುದನ್ನ ನಾವು ಆ ತಿಳ್ಕೊಬಹುದು. ಯಾಕಂದ್ರೆ ಇವಾಗ ಮಂತ್ರಾಲಯಕ್ಕೆ ಡೈಲಿಯೂ ಭಕ್ತಾದಿಗಳು ಹೋಗ್ತಾ ಇರ್ತಾರೆ ಅಂದ್ರೆ ಬೆಂಗಳೂರಿನಿಂದ ವಂದೇ ಭಾರತ್ ಟ್ರೈನ್ ಅನ್ನೋದು ಆ ಡೈಲಿನೂ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಉತ್ತಮ ದರ್ಜೆಯ ಸೌಲಭ್ಯಗಳನ್ನು ಹೊಂದಿರುವ ಈ ರೈಲು ಸ್ನಾಕ್ಸ್, ಮಧ್ಯಾಹ್ನದ ಆಹಾರವನ್ನ ವಿತರಿಸುತ್ತದೆ. ನೋಡಿ, ಸ್ನಾಕ್ಸ್ ಕೂಡ ಸಿಗುತ್ತೆ, ಹಾಗೆ ಊಟ ಕೂಡ ಸಿಗುತ್ತೆ ಈ ಟ್ರೈನ್ ಅಲ್ಲಿ. ಹಾಗೆ ಇನ್ನು ಎಷ್ಟು ಗಂಟೆಗಳಲ್ಲಿ ತಲುಪಬಹುದು ತಲುಪಬಹುದು ಮಂತ್ರಾಲಯಕ್ಕೆ ಅಂತ ಅಂದ್ರೆ ಕೇವಲ ಐದರಿಂದ ಐದು ಗಂಟೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಹಿಂದೆ ಎಂಟರಿಂದ ಒಂಬತ್ತು ಗಂಟೆಗಳ ಸಮಯ ತೆಗೆದುಕೊಳ್ಳುತ್ತಿತ್ತು. ಆದ್ರೆ ಈಗ ಪ್ರಯಾಣ ಸಮಯ ಕಡಿಮೆಯಾಗಿದೆ. ಮೀನ್ಸ್ ಒಂದೇ ಟ್ರೈನ್, ಎಲ್ಲೂ ಇಳಿಯಂಗಿಲ್ಲ, ಹತ್ತಂಗಿಲ್ಲ. ಸೊ ಅದಕ್ಕೋಸ್ಕರ. ಹಾಗೆ Bengaluru S M V T railway ನಿಲ್ದಾಣದಿಂದ ಗಮ್ಯಸ್ಥಾನ ಮಂತ್ರಾಲಯಕ್ಕೆ ತಲುಪುತ್ತದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಸಮಯ ಮಧ್ಯಾಹ್ನ ಎರಡು ಐವತ್ತಕ್ಕೆ ಹೊರಟು ರಾತ್ರಿ ಎಂಟು ಕಾಲಿಗೆ ಸರಿಯಾಗಿ ತಲುಪುತ್ತೆ ಸಮಯ. ಈ ಟ್ರೈನ್ ಬಂದ್ಬಿಟ್ಟು ಎರಡು ಐವತ್ತಕ್ಕೆ ಇಲ್ಲಿಂದ ಹೊರಟಿದ್ರೆ ಸಾಯಂಕಾಲ ಎಂಟು ಹದಿನೈದಕ್ಕೆಲ್ಲ ನಾವು ತಲುಪಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ರೈಲಿನ ಪ್ರತಿಯೊಂದು ಕೋಚ್ ಅತ್ಯಂತ ಸ್ವಚ್ಛ ಹಾಗೂ ಸುಸಜ್ಜಿತವಾಗಿದೆ, ಮೀನ್ಸ್ ನೀಟ್ನೆಸ್ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಪ್ರಯಾಣದ ವೇಳೆ ಸಂಜೆ ನಾಲ್ಕು ಗಂಟೆಗೆ ಸರಿಯಾಗಿ ಪ್ರಯಾಣಿಕರಿಗೆ ಒಂದ್ ಬಗೆ ಬಗೆಯ ಸ್ನಾಕ್ಸ್ ನೀಡಲಾಗುತ್ತದೆ. ಮೀನ್ಸ್ ಪ್ರಯಾಣಿಕರಿಗೆ ಕೆಲವೊಂದಷ್ಟು ತಿಂಡಿ ಐಟಮ್ಸ್ ನ ಕೊಡ್ತಾರೆ. ಹಾಗೆ ಇನ್ನು ಏಳು ಮೂವತ್ತರ ಒಳಗೆ ನಿಮಗೆ ರಾತ್ರಿ ಊಟ ಸೊ ರಾತ್ರಿ ಊಟ ಕೂಡ ನಿಮ್ಗೆ ಸಿಗುತ್ತೆ. ಇವೆಲ್ಲವೂ ನಿಮ್ಮ ಟಿಕೆಟ್ ಹಣದಲ್ಲಿ ಸೇರ್ಪಡೆಯಾಗಿರುತ್ತೆ. ನಿಮ್ಮ ಟಿಕೆಟ್ ಹಣದಲ್ಲೇನೆ ಇದೆಲ್ಲನೂ ಕನ್ಸಿಡರ್ ಮಾಡಿರ್ತಾರೆ. ಹಾಗೆ ಸಿ ಸಿ ಕೋಚ್ ವ್ಯಕ್ತಿಗೆ ಒಂದ್ ಒಬ್ಬ ವ್ಯಕ್ತಿಗೆ ಬಂದ್ಬಿಟ್ಟು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿಗಳಾಗಿರುತ್ತೆ. ಇ ಸಿ ಕೋಚ್ ಬಂದ್ಬಿಟ್ಟು ಒಬ್ಬ ವ್ಯಕ್ತಿಗೆ ಎರಡ್ ಸಾವಿರದ ನೂರ ಹತ್ತು ರೂಪಾಯಿಗಳು. ಹಾಗೆ ಒಂದು ವೇಳೆ ನೀವು ಮುಂಗಡವಾಗಿ ಕೆಲವು ದಿನಗಳ ಮುಂಚಿತವಾಗಿ ಬುಕ್ ಮಾಡಿದ್ರೆ ಸಿ ಸಿ ಕೋಚ್ಗೆ ಬಂದ್ಬಿಟ್ಟು ಒಂದು ವ್ಯಕ್ತಿಗೆ ಎಂಟುನೂರ ಅರವತ್ತೇಳು ರೂಪಾಯಿ, ಇ ಸಿ ಕೋಚ್ ವ್ಯಕ್ತಿಗೆ ಸಾವಿರದ ಏಳ್ನೂರ ನಲವತ್ತೊಂದು ರೂಪಾಯಿಗಳು ವೆಚ್ಚ ಆಗುತ್ತೆ. ಮೀನ್ಸ್ ಇದರಲ್ಲಿ ಊಟ, ತಿಂಡಿ, ಸ್ನಾಕ್ಸ್ ಎಲ್ಲ ಸೇರ್ಕೊಂಡಿರುತ್ತೆ. ಅದಕ್ಕೋಸ್ಕರ ಇಷ್ಟು ಅಮೌಂಟ್ ತಿಳಿಸಿದ್ದಾರೆ. ಹಾಗೆ ನೀವೇನಾದ್ರೂ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಇದ್ರೆ, ಗುರು raghavendraswamy ಅವರ darshana ವನ್ನ ನೀವೇನಾದ್ರೂ ಮಾಡ್ಬೇಕು ಅಂತ ಇದ್ರೆ ಬೆಂಗಳೂರಿನಿಂದ ಒಂದೇ ಟ್ರೈನ್ ಮೀನ್ಸ್ ಒಂದೇ ಭಾರತ್ ಟ್ರೈನ್ ನಲ್ಲಿ ನೀವು ಹೋಗ್ಬೋದು. ಹಾಗೆ ಕಡಿಮೆ ವೆಚ್ಚದಲ್ಲಿ ರಾಯರ darshana ವನ್ನ ಪಡ್ಕೊಂಡು ಬರ್ಬೋದು ಅಂತ ತಿಳಿಸ್ತಾ ಇದ್ದೀನಿ ಈ ವಿಡಿಯೋ ಮೂಲಕ. ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ಟ್ರೈನು, ಟೈಮಿಂಗ್ಸ್ ಏನು, ಹಾಗೆ ಎಷ್ಟು ಖರ್ಚಾಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಂಡ್ರಿ ನೀವು. I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.